ಶಾಲೆಯ ಮಕ್ಕಳಿಗೆ ಆಸರೆಗಾಗಿ ಹೋರಾಟ ಮಾಡಿದ ಶಿಕ್ಷಕನನ್ನು ಅಮಾನತು ಮಾಡಿದ ಶಿಕ್ಷಣ ಇಲಾಖೆ. ಹೌದು, ರಾಯಬಾಗ್ ತಾಲೂಕಿನ ನಿಡಗುಂದಿ ಅಂಬೇಡ್ಕರ್ ನಗರದ ಹೆಚ್ಚಿನ ಕೊಠಡಿಗಳ ನಿರ್ಮಾಣಕ್ಕಾಗಿ ಕಳೆದ 4 ವರ್ಷಗಳಿಂದ ಶಿಕ್ಷಣ ಇಲಾಖೆಗೆ ಮನವಿ ಮಾಡಿಕೊಂಡು ಬಂದಿದ್ದ ಮುಖ್ಯ ಶಿಕ್ಷಕ ವೀರಣ್ಣ ಮಡಿವಾಳರ್.
ಆತ್ಮೀಯ ವೀಕ್ಷಕರೇ, ಇದೊಂದು ಘೋರವಾದ ಸಂದರ್ಭ. ಏನಂದರೆ, ರಾಯಭಾಗದ ಅಂಬೇಡ್ಕರ್ ನಗರದಲ್ಲಿರುವಂಥ ಒಂದು ಮುಖ್ಯ ಉಪಾಧ್ಯಾಯರು ಅವರು ಒಂದು ಸಣ್ಣ ಶಾಲೆಯಲ್ಲಿ ಮಕ್ಕಳಿಗೆ ಪಾಠ ಹೇಳ್ಕೊಡ್ತಾ ಇರ್ತಾರೆ. ಈ ಥರ ಶೋಷಣೆ ಆಗ್ತಾ ಇರೋದು ಇದೇನು ಹೊಸದೇನಲ್ಲ. ಅವರೇನು ಅವ್ರ ಮನೆ ಆಸ್ತಿ ಕೇಳಿಲ್ಲ, ಇನ್ನೊಂದು ಕೇಳಿಲ್ಲ. ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗಿದೆ, ಕೊಠಡಿ ಹೆಚ್ಚಾಗಿ ಬೇಕೆಂದು 4 ಕೊಠಡಿ ಕೇಳಿರೋದಕ್ಕೆ ಆ BEO ಆ ಮುಖ್ಯ ಉಪಾಧ್ಯಾಯರನ್ನು ಸಸ್ಪೆಂಡ್ ಮಾಡಿದ್ದಾರೆ, ಅವ್ರನ್ನ ಉದ್ಯೋಗದಿಂದ ನಿಷ್ಕ್ರಿಯ ಮಾಡಿದ್ದಾರೆ. ಇದು ಎಷ್ಟು ಸರಿ? ಸಚಿವರೇ, ಶಿಕ್ಷಣ ಸಚಿವರೇ, ಇದು ನಿಮ್ಮ ಗಮನಕ್ಕೆ ಬಂದಿದೆಯಾ? ಅವ್ರೇನು ತಪ್ಪು ಮಾಡಿದಿರೆ? ವಿದ್ಯಾಭ್ಯಾಸ ಕೊಡಿ, ಶಿಕ್ಷಣ ಕೊಡಿ ಅಂತ ನೀವೆಲ್ಲರಿಗೂ ಕೇಳ್ಕೊತೀರಾ. ವಿದ್ಯಾಭ್ಯಾಸ ಕೊಡುವಂಥ ಮುಖ್ಯೋಪಾಧ್ಯಾಯ 4 ಕೊಠಡಿ ಕೇಳಿದ್ದಕ್ಕೆ ಆತನನ್ನು ಸಸ್ಪೆಂಡ್ ಮಾಡಿದಾರಲ್ಲ, ಯಾವುದೊಂದು ಮಾನದಂಡದಿಂದ ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ? ಮಡಿವಾಳ ಜನಾಂಗದವರು ನಾವೇನು ಸತ್ತಿಲ್ಲ, ನಾವಿದ್ದೀರಿ. ಆ ವ್ಯಕ್ತಿ ಒಬ್ಬನೇ ಹೋರಾಟ ಮಾಡ್ತಾ ಇದ್ದಾನೆ. ಹಾಗೂ ಈ ಕೂಡಲೇ ಆ ವ್ಯಕ್ತಿಯನ್ನು ನೀವು ಉದ್ಯೋಗಕ್ಕೆ ತಗೊಬೇಕು ಅಂತ ಮಾನ್ಯ ಸಚಿವರಲ್ಲಿ ನಾನು ಕೇಳ್ಕೊತಾ ಇದ್ದೀನಿ.
ಆತ್ಮೀಯ ಸ್ನೇಹಿತರೆ, ಇವತ್ತು ಏನೋ ಕರಾಳ ದಿನ ಅಂತಲೇ ಹೇಳ್ಬೋದು. ಒಂದು ಅಹಿತವಾದಂಥ ಅಹಿತಕರ ಘಟನೆ ನಡೆದಿದೆ. ರಾಯಬಾಗ ತಾಲೂಕಿನ ನಡುಬೀದಿ ಅಂಬೇಡ್ಕರ್ ನಗರ ಶಾಲೆಯಲ್ಲಿ ಏನಿದು ವೀರಣ್ಣ ಮಡಿವಾಳರಂತ ಏನು ಮುಖ್ಯ ಶಿಕ್ಷಕರು 4 ವರ್ಷದಿಂದ ಒಂದು ನಮ್ಮ ಶಾಲೆಗೆ ಕೊಠಡಿಗಳ ಕೊರತೆ ಇದೆ ಅಂತ ಏನು ಹೇಳ್ಕೊಂಡು ಸರ್ಕಾರಕ್ಕೆ ಪತ್ರ ಬರಿತಾ ಬಂದಿದ್ರು. ಅವರನ್ನ ಆ BEO ಇವತ್ತು ಏನು ಅವರನ್ನ ಅಮಾನತ್ ಮಾಡಿದ್ದಾರೆ, ಸಸ್ಪೆಂಡ್ ಮಾಡಿದ್ದಾರೆ. ಅವರು ಸಸ್ಪೆಂಡ್ ಮಾಡಿದ್ರು ಕೂಡ ಅವರ ಹೋರಾಟವನ್ನು ನಿಲ್ಲಿಸದೆ ರಾಯಬಾಗ ತಾಲೂಕು ಇದು ಅವರ ಅಂಬೇಡ್ಕರ್ ನಗರದಿಂದ ರಾಯಬಾಗ ತಾಲೂಕಿನಿಂದ ಪಾದಯಾತ್ರೆ ಬರ್ತಾ ಇದ್ದಾರೆ. ಮಾನ್ಯ ನಮ್ಮ ಪ್ರಾಥಮಿಕ ಪ್ರೌಢ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪ ಅವರೇ, ನಿಮಗೆ ಸ್ವಲ್ಪ ಏನಾದ್ರು ನಾಚಿಕೆ ಮಾನ ಮರ್ಯಾದೆ ಏನಾದರೂ ಇದ್ದರೆ ಈ ಕೂಡಲೇ ಅವರ ಕಡೆ ಗಮನ ಹರಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ. ನಿಮಗೆ ಗೊತ್ತಿದೆಯಾ ವಿಷಯ, ಇಲ್ಲ ಗೊತ್ತಿಲ್ದಿರೋ ಥರ ನಾಟಕ ಆಡ್ತಾ ಇದ್ದೀರಾ? ಇವತ್ತು ಒಬ್ಬ ಹಿಂದುಳಿದ ವರ್ಗ ನಾಯಕರಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ನಗರದಲ್ಲಿರ್ತಕ್ಕಂಥ ನಿವಾಸಿಗಳು ಅಲ್ಲೇನು ದೀನ ದಲಿತರಿರ್ಬೋದು, ಬಡವರು, ಕೂಲಿ ಕಾರ್ಮಿಕರ ಮಕ್ಕಳು ಮಾತ್ರ ಅಲ್ಲಿ ವಿದ್ಯಾಭ್ಯಾಸ ಮಾಡೋಕ್ಕೆ ಬರ್ತಾರೆ ಸ್ವಾಮಿ. ಅತಿ ಹೆಚ್ಚಿನಾಗಿ ಮಕ್ಕಳ ಸಂಖ್ಯೆ ಜಾಸ್ತಿ ಆಗಿದೆ ಅಂತ ಕೊಠಡಿಯನ್ನ ಕೇಳಿರೋದು ನಿಮ್ಮ ಮನೆ ಆಸ್ತಿನಲ್ಲ. ನೋಡು, ಹಿಂದೆ ಬಂಗಾರಪ್ಪನವ್ರು ಇದ್ದಾಗ ದಲಿತರು, ಹಿಂದುಳಿದ ವರ್ಗದಲ್ಲಿ ಇರ್ತಕ್ಕಂಥ ಎಲ್ಲ ಜನಾಂಗಗಳಿಗೆ ನ್ಯಾಯ ಕೊಡಿಸೋಂಥ ಕೆಲಸ ಮಾಡ್ತಾ ಇದ್ರು. ಆದ್ರೆ ಇವತ್ತು ನೀವೇನ್ ಮಾಡ್ತಾ ಇದ್ದೀರಾ? ಕಾಂಗ್ರೆಸ್ ಸರ್ಕಾರದಲ್ಲಿ ಇವತ್ತು ನೀವು ಮಂತ್ರಿಯಾಗಿ ನಿಜವಾಗ್ಲೂ ದುರಹಂಕಾರದ ಪರಮಾವಧಿಯನ್ನು ನೀವು ಮಾಡ್ತಾ ಇದ್ದೀರಾ. ಈ ಕೂಡಲೇ ಸಸ್ಪೆನ್ಷನ್ ಆರ್ಡರ್ ನೀವು ವಾಪಸ್ ತಗೊಳ್ಳಿಲ್ಲ ಅಂದ್ರೆ ನಮ್ಮ ಮಡಿವಾಳ ಸಮಾಜದವರು ಹಾಗೆ ಎಲ್ಲ ಕನ್ನಡ ಪರ ಸಂಘಟನೆ, ದಲಿತ ಪರ ಸಂಘಟನೆ, ಕಾರ್ಮಿಕರ ಪರ ಸಂಘಟನೆ ಎಲ್ಲರೂ ಸೇರಿ ನಿಮ್ಮ ಮನೆಗೆ ಮುತ್ತಿಗೆ ಆಗುವಂಥ ಕೆಲಸವನ್ನ ನಾವು ಮಾಡ್ತೀವಿ. ಈ ಕೂಡಲೇ ಅವರ ಏನು ಸಸ್ಪೆನ್ಷನ್ ಆರ್ಡರ್ ಮಾಡಿದ್ರೆ ಅದನ್ನ ಈ ಕೂಡಲೇ ವಾಪಸ್ ಪಡಿಬೇಕು. ಪಡಿಲ್ಲ ಅಂದ್ರೆ ಉಗ್ರವಾದಂಥ ಹೋರಾಟವನ್ನ ನಾವು ಮಾಡ್ತಾ ಇದ್ದೀವಿ. ನಮ್ಮ ಹೆಸರು ಆನಂದ್ ಅಂತ, ದೊಡ್ಡಬಳ್ಳಾಪುರ ಸಾಮಾಜಿಕ ಹೋರಾಟಗಾರ ಆನಂದ್ ಅಂತ ನಮ್ಮ ಹೆಸರು.
ಏನಂದರೆ, ಇವತ್ತೇನು ರಾಯಭಾರಿ ನಗರದಲ್ಲಿರುವ ಅಂಬೇಡ್ಕರ್ ನಗರದ ನಿವಾಸಿಯಲ್ಲಿದ್ದಂಥ ಮುಖ್ಯೋಪಾಧ್ಯಾಯರಾದಂಥ ವೀರಣ್ಣ ಮಡಿವಾಳ್ ಅವರನ್ನು ಅಮಾನತು ಮಾಡಿರೋ ಬಗ್ಗೆ ಒಂದು ವಿಚಾರ ನಮಗೆ ತಿಳಿದು ಬಂದಿದ್ದು, ಇದರಲ್ಲಿ ನಾವು ಕೇಳ್ಕೊಳೋದೇನೆಂದರೆ, ಅವರು ಯಾವುದೇ ಸರ್ಕಾರ ಆಸ್ತಿ ಕೊಡಿ ಅಥವಾ ಗೋಮಾಳ ಆಸ್ತಿ ಕೊಡಿ ಅಥವಾ ನನಗೆ ಏನೋ ಸಹಾಯ ಮಾಡಿ ಅಂತ ಯಾವುದು ಏನು ನಿಮ್ಮಲ್ಲಿ ಬೇಡಿಕೆ ಇಟ್ಟಿಲ್ಲ. ಅವರು ವಿದ್ಯಾದಾನ ಮಾಡೋದಕ್ಕೋಸ್ಕರ, ವಿದ್ಯಾದಾನ ಮಾಡೋದಕ್ಕೆ ಕೊಠಡಿ ಸ್ವಲ್ಪ ಜಾಗ ವಿಸ್ತರಣೆ ಮಾಡಿಕೊಡಿ ಅಂತೇಳಿ ಕೊಠಡಿ ಕಟ್ಟಲು ನಿಮ್ಮಲ್ಲಿ ಮನವಿ ಮಾಡ್ಕೊಂಡಿದ್ದಾರೆ. ಆ ಕೊಠಡಿ ಕಟ್ಟಲು ಮನವಿ ಮಾಡಿರೋ ವಿಚಾರವಾಗಿ ನೀವು ಅವ್ರನ್ನ ಅಮಾನತು ಮಾಡಿರೋದು ಇದು ಯಾವ ನ್ಯಾಯ? ಅವರು ಏನು ವಿದ್ಯಾದಾನ ಮಾಡ್ತಾರೋದೇ ನಿಮಗೆ ತಪ್ಪಾಗಿದೆಯಾ ಅಥವಾ ಏನೋ ಬೇರೆ ಏನಾನ ಮಾಡಿದಾರಾ? ಅವ್ರು ಯಾವುದೇ ಏನೇ ಮಾಡಿದರೂ ಕೂಡ ಅದನ್ನು ಕೂರಿಸಿ ಅಥವಾ ಪರಿಶೀಲಿಸಿ ಅವರ ಬಗ್ಗೆ ಇದು ಮಾಡಬೇಕು. ಒಬ್ಬ ವಿದ್ಯಾ ದಾನ ಮಾಡೋಂಥ ಗುರುಗಳನ್ನ ನೀವು ಅಮಾನತು ಮಾಡಿರೋದು ಇದು ಅತ್ಯಂತ ಖಂಡಿಸ್ತಾ ಇದ್ದೀರಿ. ನಮ್ಮ ಇಡೀ ದೊಡ್ಡಬಳ್ಳಾಪುರ ತಾಲೂಕು ಮಡಿವಾಳರ ಸಂಘ ವತಿಯಿಂದ ಶ್ರೀಮಾನ್ ಈ ನಮ್ಮ ಏನು ಸಚಿವರಿದ್ದಾರೆ, ವಿದ್ಯಾ ಸಚಿವರು, ಅವ್ರಿಗೆ ಒಂದು ಮನವಿ ಮಾಡ್ಕೊಳೋದೇನೆಂದರೆ, ದಯವಿಟ್ಟು ಒಬ್ಬ ವಿದ್ಯಾದಾನ ಮಾಡೋಂಥ ಅಧಿಕಾರಿಗಳಿಗೆ ಅವ್ರಿಗೆ ಮರಳಿ ಆ ಅಧಿಕಾರವನ್ನು ಕೊಡಬೇಕಾಗಿ ಅಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊತೀರಿ. ಅಥವಾ ಇದು ಹೀಗೆ ಏನೂ ಆಗಿಲ್ಲ ಅಂದರೆ ನಾವು ಮುಂದಿನ ದಿನಗಳಲ್ಲಿ ವಿಧಾನಸೌಧಕ್ಕೆ ನಾವು ಕೂಡ ಕಾಲ್ನಡಿಗೆಯಲ್ಲಿ ಬಂದು ಈ ವಿಚಾರವಾಗಿ ಮುತ್ತಿಗೆ ಹಾಕಲು ನಾವೆಲ್ಲ ಸಿದ್ಧರಾಗಿದ್ದೀರಿ. ದಯವಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀರಿ, ಅವ್ರಿಗೆ ಮರಳಿ ಆ ಸ್ಥಾನವನ್ನು ಕೊಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂತ.